ಪ್ರಿಯರೇ, ದೇವನ ವಾಕ್ಯ ಹೇಳ್ತದೆ, ಯೇಸು ಕ್ರಿಸ್ತನಲ್ಲಿ ಯಾರು ವಿಶ್ವಾಸ ಇಡ್ತಿರೋ ಆ ವಿಶ್ವಾಸಕ್ಕೆ ಯಾವ ಕಾರಣಕ್ಕೂ ಭಂಗ ಇಲ್ಲ. ಯೇಸು ಕ್ರಿಸ್ತನಲ್ಲಿ ಆಳವಾದಂಥ ನಂಬಿಕೆ ಯಾರಲ್ಲಿ ಇದೆಯೋ ಅಂಥವನಿಗೆ ಆಶಾಭಂಗ ಆಗೋದಿಲ್ಲ. ನಿಮ್ಮ ಆಸೆಯು ಯಾವ ಕಾರಣಕ್ಕೂ ನಿರಾಸೆ ಆಗೋದಿಲ್ಲ. ಅದಕ್ಕಾಗಿ ಇಲ್ಲಿ ಯೇಸು ಕ್ರಿಸ್ತನನ್ನು ಹುಡುಕಿಕೊಂಡು ಹೋಗಿದ್ದು ಈ ಜ್ಞಾನಿಗಳು. ಹಾಗೂ ಈ ಜ್ಞಾನಿಗಳು ಹೋದಂಥ ಈ ಸಂದರ್ಭ ಅಲ್ಲಿ ಜೆರುಸಲೇಮ್ ಪಟ್ಟಣದಲ್ಲಿ ಜನ, ಇದು ಯಾಕೆ ನೀವೆಲ್ಲ ಇಷ್ಟು ಜನ ಇಲ್ಲಿ ನಮ್ಮೂರಿಗೆ ಬಂದಿದ್ದೀರಿ? ಓದಿ ಬ್ರದರ್ ವಾಕ್ಯಲ್ಲಿ.
ಇದನ್ನು ಹೆರೋದರಸನು
ಇದನ್ನು ಕೇಳಿದ ಹೆರೋದರಸ
ಬಹಳ ತಳಮಳಗೊಂಡನು. ಅಂತೆಯೇ ಜೆರುಸಲೇಮ್ ಆದ್ಯಂತವೂ
ಅಂತೆಯೇ ಜೆರುಸಲೇಮ್ ಆದ್ಯಂತವು ಗಲಿಬಿಲಿಗೊಂಡಿತು.
ಗಲಿಬಿಲಿಗೊಂಡಿತು.
ಯಾಕೆ ಜೆರುಸಲೇಮ್ ಆದ್ಯಂತ ಗಲಿಬಿಲಿಗೊಂಡಿತು ಎಂಬುದಾಗಿ ಹೇಳುವಾಗ, 3 ಜನ ಆ ಜೆರುಸಲೇಮ್ ಪಟ್ಟಣಕ್ಕೆ ಹೋಗಿದ್ರೆ ಗಲಿಬಿಲಿ ಆಗ್ತಾ ಇರ್ಲಿಲ್ಲ. ಆಗ್ತಿತ್ತಾ? ಹಲೋ, ಮೂರೇ ಮೂರು ಜನ. ಮೈಸೂರಿಗೆ ಒಂದು 100 ಜನ ಬಂದರು ಅನ್ಕೊಳ್ರಿ, ನಿಮಗೆ ನನಗೆ ಏನಾದ್ರೂ ಗೊತ್ತಾಗತ್ತಾ? ನಾವೇನೋ ಗಲಿಬಿಲಿ ಆಗ್ತೀವ? ಹಲೋ, ಸ್ವಲ್ಪ ಮಾತಾಡ್ರಿ. ಮೈಸೂರಿಗೆ 100 ಜನ ಬಂದರು, ನಮಗೇನಾದ್ರೂ ಎಫೆಕ್ಟ್ ಆಗ್ತಾ? ಗಲಿಬಿಲಿ ಆದ್ವಾ? 1 ಲಕ್ಷ ಜನ ಬಂದರೆ, ಹಲೋ, 1 ಲಕ್ಷ ಜನ ಮೈಸೂರಿಗೆ. ನೀವು ಸಿಟಿಗೆ ಹೋಗಿದ್ರಿ, ದಸರಾ ಟೈಮ್, ದಸರಾ, ಮೈಸೂರು ದಸರಾ ಟೈಮ್ ಭಯಂಕರ, ಎಲ್ಲಿ ನೋಡಿದ್ರು ಜನ. ಬಸ್ಸು ಎಲ್ಲೆಲ್ಲಿ ರೂಟ್ಗಳೇ ಚೇಂಜ್ ಮಾಡಿರ್ತಾನೆ, ಆಟೋ ರೂಟ್ಗಳೇ ಚೇಂಜ್ ಮಾಡ್ತಾನೆ, ಎಲ್ಲಿ ನೋಡಿದ್ರು ಜನ, ಎಲ್ಲಿ ನೋಡಿದ್ರು ಜನ. ನಮಗೇನಾಗ್ತದೆ, ಏನು ಜನ ಅಲ್ವಾ ನಮ್ಮ ಮೈಸೂರಿಗೆ ಅಂತ, ಹೌದಾ? ಅಲ್ಲೋ, ಓನ ಇಲ್ವಾ? ಸ್ವಲ್ಪ ನೀವು ಏನು ತಲೆನೂ ಅಲ್ಲಾಡ್ಸೋದಿಲ್ಲ, ಬಾಯು ತೆಗೆದಿಲ್ಲ. ಬಾಯಿ ಇದೆ ಅಲ್ವಾ? ಇದೆಯಾ? ಬಲಗೈ ಮೇಲೆ ಮಾಡಿ. Praise Lord, hallelujah. Sound ಇಲ್ಲ. ಹಾಲೆಲೂಯ್ಯ. ಇನ್ನು ಜೋರಾಗಿ ಹಾಲೆಲೂಯ್ಯ, ಹಾಲೆಲೂಯ್ಯ. ಈ ಸೌಂಡ್ ಬರಬೇಕು. ಇಲ್ಲಿ ಜೆರುಸಲೇಮ್ ಪಟ್ಟಣಕ್ಕೆ ಪಟ್ಟಣವೇ ನಡಿಗೆ ಹೋಯಿತು. ಏಕೆಂದರೆ ಅಂತ ಒಂದು ಜನಸಂದಣಿಯನ್ನು ನೋಡಿ. ಪ್ರಿಯ ಸಹೋದರ, ಪ್ರಿಯ ಸಹೋದರಿಯರೇ, ಅಲ್ಲಿ ನೀನು ಹೋಗುವಂಥ ಜಾಗದಲ್ಲಿ ಕ್ರಿಸ್ತನಲ್ಲಿ ನಿನ್ನ ಜೀವಿತದಲ್ಲಿ ಎಲ್ಲ ದುಷ್ಟತನದಿಂದ ನಿನ್ನ ಬೇರ್ಪಡಿಸಿ ಶ್ರೇಷ್ಠನಾಗಿ ನಿನ್ನನ್ನು ಮಾರ್ಪಡಿಸುವಂಥ ದೇವನು.
ಶ್ರೇಷ್ಠನಾಗಿ ನಿಮ್ಮನ್ನು ಉಪಯೋಗಿಸುವಂತ ದೇವನು. ಅದಕ್ಕಾಗಿಯೇ ಕ್ರಿಸ್ತನ ಸಂದೇಶವನ್ನು ಕೇಳಲು ಬಂದಿರತಕ್ಕಂಥ ನೀವು ಮಾರ್ಪಾಡಾಗ್ರಿ, ಬದಲಾವಣೆ ಆಗ್ರಿ. ಕಾರಣಕ್ಕೆಂದರೆ ನಿಮ್ಮ ವಯಸ್ಸು ದಿನೇ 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 ನಿಮಗೆ ಸಾವಿಗೆ ನಿಶ್ಚಿತವಾಗಿರ್ತಕ್ಕಂಥ ಸಾವಿಗೆ ನಿಮ್ಮ ನನ್ನ ಡೇಟ್ಗಳು ಇರುವಾಗ ಆ ಸಾವಿನ ಹತ್ರತ್ರ ನಮ್ಮ ಪ್ರಯಾಣ. ಒಂದು ತಿಳ್ಕೊಳ್ರಿ, ನಾವು ಬರ್ತ್ಡೇ ಆಚರಣೆ ಮಾಡ್ತೀವಿ, ನಮ್ಮ ಡೆತ್ ಡೇ ಯಾರು ಆಚರಣೆ ಮಾಡೋದಿಲ್ಲ, ಹೌದಲ್ಲ? ನಮ್ಮ ಡೆತ್ ಡೇ ಯಾರಿಗೂ ಗೊತ್ತಿಲ್ಲ. ಆದರೆ ನನ್ನ ದಿನಂಪ್ರತಿ ಪ್ರಯಾಣ ಹಾಗೂ ವರ್ಷಕ್ಕೆ ವರ್ಷ ನಿಮ್ಮ ಹುಟ್ಟುಹಬ್ಬಗಳು ಬರುವಾಗ ಒಂದು ತಿಳ್ಕೊಳ್ರಿ, ನನ್ನ ಸಾವಿಗೆ ನಾನು ಹತ್ರ ಆಗ್ತಾ ಇದ್ದೇನೆ, ನನ್ನ ಸಾವಿಗೆ ನಾನು ಹತ್ರ ಆಗ್ತಿದ್ದೇನೆ. ಆಗ ನನ್ನ ಜೀವಿತವನ್ನ ಬದಲಾಯಿಸಿಕೊಳ್ಳ್ರಿ. ನಿಮ್ಮ ಏನೆಲ್ಲ ಕೆಟ್ಟ ಜೀವಿತ ಇದೆಯೋ, ನಾನು ಎಂಬ ಅಹಂಭಾವ ಫಸ್ಟ್ ತೆಗೆದಾಕಿ, ನಾನು ಎಂಬ ಅಹಂಭಾವ, ನಾನು ನನ್ನದು, ನಾನು ನನ್ನದು ಎಂಬುದಾಗಿ ಅದನ್ನು ಬಿಡ್ರಿ. ಎಲ್ಲರನ್ನ ಪ್ರೀತಿಸ್ತಾರೆ, ಎಲ್ಲರನ್ನ ಗೌರವಿಸ್ರಿ. ಯಾವ ಕಾರಣಕ್ಕೂ ಒಂದು ವ್ಯಕ್ತಿಯ ಕಣ್ಣೀರನ್ನು ಸುರಿಸ್ಬೇಡ್ರಿ. ಯಾವಾಗ ಒಂದು ವ್ಯಕ್ತಿಯ ಕಣ್ಣೀರು ಸುರಿಯುತ್ತೋ ಲೆಕ್ಕ ಕೌಂಟ್ ಆಗ್ತದೆ ನಿಮ್ಮ ಜೀವಿತದಲ್ಲಿ. ನಿಮ್ಮ ಜೀವಿತದಲ್ಲಿ ಕೌಂಟ್ ಆಗ್ತದೆ ಲೆಕ್ಕ. ಏಕೆಂದರೆ ನೀತಿವಂತನ ಕಣ್ಣೀರು ಬುದ್ದಲಿಯಲ್ಲಿ ಸೇರಿಸಿಟ್ಟಿರ್ತಾನೆ, ಅದಕ್ಕೆ ಲೆಕ್ಕ ಕೊಡಬೇಕು, ಅದಕ್ಕೆ ಲೆಕ್ಕ ಉಂಟು. ನಿಮ್ಮ ಕಣ್ಣೆದುರಿಗೆ ಸಂಭವಿಸ್ತದೆ. ನೀವು ಇನ್ನೊಬ್ಬರನ್ನ ಅಯ್ಯೋ ಅನಿಸುವಾಗ, ಇನ್ನೊಬ್ಬರಿಗೆ ನಾವು ಕೇಡು ಬಗೆಯುವಾಗ, ನಿಮ್ಮ ಹಿಂದೆಯೇ ಆ ನಿಮ್ಮ ಪಾಪದ ಸಂಕೊಲೆ, ಪಾಪದ ಆ ಕತ್ತಿ, ಆ ಬರ್ಜಿ ನಿಮ್ಮ ಹಿಂದೆ ಇರ್ತದೆ. ಓದಿ ಆದಿಕಾಂಡ ತೆಗೀರಿ, ಆದಿಕಾಂಡ 4ನೇ ಅಧ್ಯಾಯ ವಾಕ್ಯ 7ರಿಂದ.
ಆಗ ಸರ್ವೇಶ್ವರ ಕಾಯಿನನಿಗೆ, ಕೋಪವೇಕೆ, ಮುಖ ಸಿಂಡರಿಸಿದೆ ಏಕೆ?
ಆಗ ಸರ್ವೇಶ್ವರ ಕಾಯಿನನಿಗೆ ಕೋಪವೇಕೆ, ಮುಖ ಸಿಂಡರಿಸಿದ್ದೇಕೆ?
ನೀನು ಒಳಿತನ್ನು ಮಾಡಿದ್ದರೆ ತಲೆ ಎತ್ತುತ್ತಿದೆ, ಕೆಡುಕನ್ನು ಮಾಡಿದ್ದರಿಂದ
ನೀನು ಒಳಿತನ್ನ ಮಾಡಿದ್ದರೆ ತಲೆ ಎತ್ತುತ್ತಿದ್ದೆ, ಕೆಡುಕನ್ನು ನೀನು ಮಾಡಿದ್ದರಿಂದ ಪಾಪವು ಹೊಸ್ತಿಲಲ್ಲೇ ಹೊಂಚು ಹಾಕುತ್ತಿದೆ.
ಪಾಪವು ಹೊಸ್ತಿಲಲ್ಲಿ ಹೊಂಚು ಹಾಕುತ್ತಿದೆ.
ಪಾಪವು ಎಲ್ಲಿ? ಹಲೋ, ಪಾಪ ಎಲ್ಲಿ? ಹೊಸ್ತಿಲಲ್ಲಿ, ನಿಮ್ಮ ಬಾಗಿಲಲ್ಲಿ, ನಿಮ್ಮ ಚೌಕಟ್ಟಲ್ಲಿ. ನೀನು ಹೊರಗೆ ಹೋಗುವಾಗ, ನೀನು ಒಳಗೆ ಬರುವಾಗ ನಿನ್ನ ಪಾಪವು ನಿಮ್ಮನ್ನು ವಂಚನೆ ಮಾಡಿ ನಿಮ್ಮನ್ನ ನಾಶನಕ್ಕೆ ದೂಡ್ತದೆ ಹೊರತು ಅದು ನಿಮ್ಮನ್ನ ಕಾಪಾಡಲಿಕ್ಕಿಲ್ಲ. ಅದಕ್ಕಾಗಿ ಪ್ರಿಯ ಸಹೋದರ, ಪ್ರಿಯ ಸಹೋದರಿಯೇ, ದೇವರ ವಾಕ್ಯ ಹೇಳ್ತದೆ, ಯೇಸು ಕ್ರಿಸ್ತನನ್ನ ನಿನ್ನ ರಕ್ಷಕನಾಗಿ ಸ್ವೀಕರಿಸಿದ ಮೇಲೆ ಈ ಶರೀರವು, ಆತ್ಮವು, ನಿನ್ನ ಮನಸ್ಸು ಸಂಪೂರ್ಣವಾಗಿ ಪಾಪದಿಂದ, ಪಾಪದ ಮಲಿನದಿಂದ ಬಿಡುಗಡೆ ಆಗ್ಬೇಕು. ಇಲ್ಲದಿದ್ದರೆ ಈ ಪಾಪವು ಯಾವ ರೀತಿಯಲ್ಲಾದರೂ ನಿಮ್ಮನ್ನ ನಾಶನಕ್ಕೆ ಕೊಂಡೋಗ್ತದೆ. ಅದು ಈಸಿಯಾಗಿ, ಸಂತೋಷವಾಗಿ ಹಾಗೂ ಸಮಾಧಾನವಾಗಿ ಕೊಂಡೋಗ್ತದೆ. ಅಲ್ಲಿ ನಿಮಗೆ ಅನುಭವಿಸುವಂಥ ದಿನ ಕಷ್ಟಕರವಾದ, ದುಃಖಕರವಾದ ಸಾವು ನೋವುಗಳು, ನಾನಾ ಪ್ರಶ್ನೆಗಳು ಎಲ್ಲವೂ ಈ ಪಾಪವು ನಿಮ್ಮನ್ನ ಹೊಸಲಲ್ಲೇ ಕಾಯಿರ್ತದೆ. ಇದನ್ನ ಮರಿಬಾರದು. ಅದಕ್ಕೆ ಈ 2026 ನಿಮ್ಮ ಈ ಶರೀರ, ನಿಮ್ಮ ಈ ಆತ್ಮ, ಮನಸ್ಸು ದೇವನಿಗೆ ಒಪ್ಪಿಸಿಕೊಟ್ರೆ, ದೇವನಿಗೆ ಬಿಟ್ಟುಕೊಟ್ರೆ, ದೇವನು ನಮ್ಮನ್ನು ರಕ್ಷಿಸುವಂಥ ದೇವನು, ನಮ್ಮನ್ನು ಪೋಷಿಸುವಂಥ ದೇವನು. ನನ್ನ ವಿಟ್ನೆಸ್ಸೇ ತಗೊಳ್ರೆ, ನಮ್ಮನ್ನು ಎಲ್ಲ ಅನೇಕ ಜನ ಬಂದವರೆಲ್ಲ ಅನೇಕ ನಾನಾ ರೀತಿಯಲ್ಲಿ ಮಾತಾಡಿದರು. ತಲೆ ಕೆಡಿಸ್ಕೊಳ್ಳುವಂಥದ್ದಲ್ಲ. ನಾನು ಯಾವ ಕಾರಣಕ್ಕೆ ಯಾರೇ ನೀವು ಹೇಳಿದ್ರು ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಮುಂದೆ ನನ್ನ ಬೈದರು ನಾನು ಒಂದು ಅಕ್ಷರ ಮಾತಾಡಲ್ಲ. ಯಾಕೆಂದರೆ ನನಗೆ ದೇವರ ಆಶೀರ್ವಾದ ಸಾಕು, ದೇವರ ಆಶೀರ್ವಾದ ಸಾಕು. ದೇವನ ಆಶೀರ್ವಾದ ಇದ್ದರೆ ದೇವರ ಮಕ್ಕಳನ್ನು ಉನ್ನತವಾದ ಸ್ಥಾನಕ್ಕೆ ಕೊಂಡೋಗ್ತಾನೆ. ನನ್ನ ಉನ್ನತವಾದ ಸ್ಥಾನಕ್ಕೆ ಕೊಂಡೋಗುವ ದೇವನನ್ನು ನಾನು ಬಿಟ್ಟು ಲೋಕದಲ್ಲಿ ನನ್ನ ಹೀಯಾಳಿಸುವಂತ, ಯಾರೇ ಹೀಯಾಳಿಸ್ಲಿ, ಯಾರೇ ನಿಮ್ಮನ್ನು ನೋವುಪಡಿಸ್ಲಿ, ದೇವ್ರಿಗೆ ಒಪ್ಪಿಸ್ಕೊಟ್ರಿ, ದೇವ್ರಿಗೆ ಬಿಟ್ಟುಕೊಟ್ರಿ. ಆಗ ನಿಮ್ಮ ಈ ಜೀವಿತವು ದೇವನು ಅನೇಕ ರೀತಿಯಲ್ಲಿ ದುಷ್ಟರ ಮಧ್ಯದಲ್ಲಿ ನಿಮ್ಮನ್ನ ಮೇಲೆ ಕೆತ್ತುತ್ತೇನೆ ಎಂಬುದಾಗಿ ವಾಗ್ದಾನ ಮಾಡ್ಯಾರ. ವಾಗ್ದಾನ ನಿಮ್ಮಲ್ಲಿ ನೆರವೇರ್ತದೆ. ನೀವು ಕೆಟ್ಟವರು, ನೀವು ಒಳ್ಳೆಯವರು, ಯಾರೇ ಏನು ಹೇಳಿದ್ರು ತಲೆ ಬಾಗಿ ತರ್ಕ ಮಾಡಕ್ಕೆ ಹೋಗ್ಬೇಡ್ರಿ, ಜಗಳ ಮಾಡಕ್ಕೆ ಹೋಗ್ಬೇಡ್ರಿ. ನಿನ್ನ ನಾಲಿಗೆ ಕ್ರಿಸ್ತನಿಗೆ ಒಪ್ಪಿಸಿಕೊಡ್ರಿ. ನಿನ್ನ ನಾಲಿಗೆ, ನಿನ್ನ ಹೃದಯ ಕ್ರಿಸ್ತನಿಗೆ ಒಪ್ಪಿಸಿಕೊಟ್ಟಾಗ ಆ ಹೃದಯದಲ್ಲಿರ್ತಕ್ಕಂಥ ಯೇಸು ಕ್ರಿಸ್ತನ ಸುವಾರ್ತೆ ನಿನ್ನ ನಾಲಿಗೆ ಮೂಲಕ ನಿನ್ನ ಶರೀರವನ್ನು ಪರಿಶುದ್ಧಗೊಳ್ತದೆ. ನಿನ್ನ ಶರೀರವು ಪರಿಶುದ್ಧ ಆದಾಗ ಮುಟ್ಟುವಂಥ ಎಲ್ಲ ಕಾರ್ಯವು ಪರಿಶುದ್ಧವಾಗ್ತದೆ. ನಿನ್ನ ಕೈಗಳನ್ನು ದೇವನು ಆಶೀರ್ವದಿಸ್ತಾರೆ. ಈ ರಾತ್ರಿ ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸುವಂಥ ದೇವನಾಗಿದ್ದಾನೆ. ಅದಕ್ಕಾಗಿ ನಿಮ್ಮನ್ನು ಬಿಟ್ಟುಕೊಡಿ. ನಿಮ್ಮ ಪಾಪಕ್ಕೆ ಒಂದು ಫುಲ್ ಸ್ಟಾಪ್ ಹಾಕಿ. ನಿಮ್ಮ ಪಾಪವು ಫುಲ್ ಸ್ಟಾಪಲ್ಲಿರಲಿ. ದೇವನಲ್ಲಿ ಈ ಹೊಸ ನೂತನ ವರ್ಷ ಒಂದು ನೂತನ ಒಂದು ಜೀವಿತವನ್ನು ಪ್ರಾರಂಭಿಸಿ. ನಾನು ಪ್ರಾರ್ಥನೆಯಲ್ಲಿ ಕಳೀತೇನೆ, ನನ್ನ ಆ್ಯಟಿಟ್ಯೂಡ್, ನನ್ನ ಎಲ್ಲ ಕಾರ್ಯವನ್ನು ಬದಲಾಯಿಸಿಕೊಳ್ತೇನೆ ಎಂಬುದಾಗಿ. ಕೆಟ್ಟದನ್ನು ತೊರೆಯಿರಿ, ನೀತಿವಂತನಾಗಿ ಬಾಳಿ, ಏಕೆಂದರೆ ಕಾಲವು ಪರಿಪಕ್ವವಾಗಿದೆ. ಪರಿಪಕ್ವ ಅಂದ್ರೆ ಏನು? ಕಾಲವು ಪರಿಪಕ್ವವಾಗಿದೆ, ಬೈಬಲ್ ಇದೆ, ನಾವು ಹೇಳ್ತೀವಿ. ಪರಿಪಕ್ವ ಅಂದ್ರೆ ಏನು? ಎಲ್ಲ ಸಿದ್ಧತೆ ಆಗಿ, ಅದೇ ಎಲ್ಲ ಸಿದ್ಧತೆ. ಪರಿಪಕ್ವ, ಕರೆಕ್ಟ್ ವಾಕ್ಯ. ಪರಿಪಕ್ವ ಅಂದ್ರೆ ಏನು?
ಹಲೋ, ಪರಿಪಕ್ವ ಬಿರಿಯಾನಿ ಮಾಡಿದಿರಾ? ಹಲೋ, ಮಾಡಿದ್ರ ಹಬ್ಬಕ್ಕೆ? ಅದಾದಮೇಲೆ ನೀವು ಅನೇಕ ಜನ ಅಕ್ರೈಸ್ತರು ಇದ್ದೀರಿ. ಜಾಮೂನ್ ಮಾಡ್ತೀರಾ? ಜಾಮೂನ್ ಮಾಡ್ತೀರಾ ಇಲ್ವಾ? ಹೌದಲ್ಲ? ಹೆಂಗಸರೆಲ್ಲ ತುಂಬ ಜನ ಇದ್ದೀರಿ, ಹೌದಾ? ಜಾಮೂನ್ ಮಾಡುವಾಗ ಫಸ್ಟ್ ಏನಾಗ್ತೀರಿ? ನೀರು, ಹೌದಾ? ನೀರು ಚೆಂದ ಕುದ್ದ ಮೇಲೆ ಸಕ್ಕರೆ ಹಾಕ್ತೀರಿ. ಅದಾದಮೇಲೆ ಸಕ್ಕರೆನ ಈ ಸ್ಟವ್ ಹಚ್ಚಿ ಸಿಮ್ಮಲ್ಲಿ ಇಡಬೇಕು. ಸಿಮ್ಮಲ್ಲಿ ಇಡ್ತೀರಿ. ಸಿಮ್ಮಲ್ಲಿಟ್ಟು ಈ ಸಕ್ಕರೆ ಪಾಕ್ ಕುದಿಯತ್ತೆ. ಚೆಂದಾಗಿ ಕುದ್ದು ಕುದ್ದು ನೀವು ಉಂಡೆ ಮಾಡಿ ರೋಸ್ಟ್ ಮಾಡಿ ಇಟ್ಕೊಂಡಿರ್ತೀರಿ. ಸಕ್ಕರೆ ನೀರು ಹಾಕಿದ ತಕ್ಷಣ ನೀವು ಉಂಡೆ ಹಾಕ್ತೀರಾ? ಏನು ಮಾಡ್ತೀರಿ? ಪಾಕ ಹಾಕಬೇಕು, ಹೌದಾ? ಈ ನೀರು ಸಕ್ಕರೆ ಬೆರೆಸಿ ಸ್ಪೂನಲ್ಲಿ ನೀವು ತಿರುಗಿಸಿ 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 ಆದಮೇಲೆ ಈ ನೀರಲ್ಲಿ ಈ ಸಕ್ಕರೆ ಕುದ್ದು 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 ತುಂಬ ನೀರಿದ್ದಿದ್ದು ಸ್ವಲ್ಪ ನೀರು ಕಮ್ಮಿಯಾಗಿ ಪಾಕಕ್ಕೆ ಬರ್ತದೆ. ಆಗ ಅದರೊಳಗೆ ನೀವು ಕೈ ಹಾಕಿ ಹಿಂಗೆ ನೋಡ್ತೀರಿ, ಕರೆಕ್ಟಾ? ಏನಾಗಿರ್ತದೆ? ಅಂಟಾಗಿ ಇಲ್ಲಿಂದ ಇಲ್ಲಿಗೆ ಪಾಕ ಬರ್ತದೆ, ಕರೆಕ್ಟಾ? ಆಗ ಸ್ಟವ್ ಆಫ್ ಮಾಡಿ ಏನಾಗ್ತೀರಿ? ಜಾಮೂನ್ ಮಾಡಿರ್ತಕ್ಕಂಥ ಆ ಉಂಡೆಗಳನ್ನು ಹಾಕ್ತೀರಿ. ಬಿರಿಯಾನಿ ಒಂದು ಪಾತ್ರೆ ಒಂದು 5 kg biryani ಮಾಡಿದಿರಿ, ಒಳ್ಳೆ ಮಟನ್ ಬಿರಿಯಾನಿ ಹಬ್ಬಕ್ಕೆ ಮಾಡಿದಿರಿ, ಮಾಡಿದಿರಲ್ಲ, ಎಲ್ಲ ಹಾಕಿ ಸ್ಟವ್ ಹಾಕಿ ಚೆನ್ನಾಗಿ ಬೇಯಿಸಿದ್ರಿ. ಮಾ ಹೊಟ್ಟೆ ಹಸಿ ಹೊಟ್ಟೆ ಹಸಿ. ಆಮೇಲೆ ಗಂಡ ಹೇಳ್ತೇನೆ, ಫ್ರೆಂಡ್ಸ್ ಎಲ್ಲ ಬಂದರು, ಅಡುಗೆ ಆಯ್ತೇನೆ ಆಯ್ತೇನೆ ಅಂತ. ಬೆಂದಿದ್ಯಾ ಅಂತ ನೋಡಿ ಎಲ್ಲ ಅಕ್ಕಿನೂ ತೆಗೆದು ಹಿಂಗೆ ಮಾಡಿ ಮಾಡಿ ನೋಡ್ತೀರಾ, ಇಲ್ಲ ಒಂದು ಅಕ್ಕಿನ ನೋಡ್ತೀರಾ? ಅದೇ ಪಾಕ, ಅದೇ ಪರಿಪಕ್ವ. ಪರಿಪಕ್ವ ಆಗಬೇಕು ಎಂದರೆ ಈ ಲೋಕದಲ್ಲಿ ಎಲ್ಲ ಜನಾಂಗಗಳ ಮಧ್ಯದಲ್ಲಿ ನೀನು ಪರಿಪಕ್ವವಾಗಬೇಕು, ನೀನು ಬೆಂದಿರಬೇಕು. ನೀನು ಆ ಜಾಮನಿಗೆ ಪಾಕ ಯಾವ ರೀತಿಯಲ್ಲಿ ಪರಿಪಕ್ವವಾಗ್ತದೋ ಆ ರೀತಿಯಲ್ಲಿ ಎಲ್ಲ ಕಷ್ಟ ದುಃಖ ವೇದನೆ ದುಷ್ಟರು ಕೊಲೆಗಾರರು ನಮ್ಮ ಆಟಗಾರರು ಎಲ್ಲರ ಮಧ್ಯದಲ್ಲಿ ನೀನು ಒಂದು ಪರಿಪಕ್ವವಾದಂಥ ವ್ಯಕ್ತಿ ಆಗಿರ್ಬೇಕು. ಇಲ್ಲದಿದ್ದರೆ ದೇವರ ವಾಕ್ಯ ಹೇಳ್ತದೆ, ನಿನ್ನ ಪಾಪ ನಿನ್ನನ್ನು ಬಲಿ ತಗೊಳ್ತದೆ ಎಂಬುದಾಗಿ. ಎಲ್ಲರೂ ಎದ್ದು ನಿಲ್ಲೋಣ. ದಯವಿಟ್ಟು ಎಲ್ಲರೂ ಸ್ಪಂದಿಸಿ ಇವತ್ತು ಪ್ರಾರ್ಥನೆ. ಯಾರು ಒಂಟಿಯಾಗಿ ನಿಲ್ಬೇಡ್ರಿ, ಅಕ್ಕಪಕ್ಕ ಕೈ ಹಿಡ್ಕೊಳ್ರಿ. ಎಲ್ಲರೂ ಒಂಟಿಯಾಗಿ ಯಾರು ನಿಲ್ಬೇಡ್ರಿ, ಅಕ್ಕಪಕ್ಕ.
ಕೈ ಇಟ್ಕೊಂಡ್ರ? ಹಲೋ, ಒಂದು ನಿಮ್ಮಲ್ಲಿರ್ತಕ್ಕಂಥ ದುರಭ್ಯಾಸ ಈ ವರ್ಷ 2027 ನಾವು ನೋಡುವಂಥ ಕಾಲ ಆಗಬೇಕು. 2026 25 ಮುಗಿದೋಗಿದೆ, 24ರಿಂದ 25ಕ್ಕೆ ಬಂದ್ವಿ. ನಿಮ್ಮ ಕುಟುಂಬದಲ್ಲಿ ಅಲ್ಲಿ ಹಲವಾರು ಜನ ಸತ್ತರು. ನಿಮ್ಮ ಕುಟುಂಬದಲ್ಲಿ ಹಾಗೂ ನಮ್ಮ ಪರಿಸರದಲ್ಲಿ, ನಮ್ಮ ದೇಶದಲ್ಲಿ ಅನೇಕ ವಾರ್ಗಳು, ಸಾವುಗಳು ಸಂಭವಿಸ್ತು. ಕರೆಕ್ಟಾ? ನಾವು ಸಾಯಲಿಲ್ಲ, ನಾವು ಇನ್ನೂ ಜೀವಂತವಾಗಿದ್ದೇವೆ. ಸ್ಟಿಲ್ ಅಲೈವ್, ಇನ್ನೂ ಜೀವಂತವಾಗಿದ್ದೀವಿ. ಯಾಕೆ? ದೇವನು ನಮ್ಮನ್ನು ಇನ್ನೂ ಪರಿಪಕ್ವ ಮಾಡಲಿಕ್ಕಾಗಿ, ಇನ್ನೂ ದೇವರು ನಮ್ಮೆಲ್ಲರನ್ನ ಪಾಪದಿಂದ ಸರಿಸಿ ನಮ್ಮನ್ನು ಪರಿಶುದ್ಧವಾದ ಜಾಗಕ್ಕೆ ಕೊಂಡೋಗುವಂಥ ಒಂದು ಸಿದ್ಧತೆಯನ್ನು ಮಾಡುವಂಥ ಕಾರ್ಯಕ್ಕಾಗಿ ನಮಗೆ ಆಯುಸ್ಸನ್ನು ದೇವನು ಕೊಟ್ಟಿರ್ತಕ್ಕಂಥದ್ದು ಈ ವರ್ಷ. ಅದಕ್ಕಾಗಿ ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮ ಜೀವಿತದಲ್ಲಿ ಹಲವಾರು ರೋಗಗಳನ್ನು ನಾವು ಸಂಧಿಸಿದ್ವಿ, ಹಲವಾರು ಕಷ್ಟಗಳನ್ನು ನಾವು ಸಂಧಿಸಿದ್ವಿ, ನಮ್ಮ ನಮ್ಮ ಕುಟುಂಬಗಳಲ್ಲಿ ಹಲವಾರು ಸಮಸ್ಯೆಗಳನ್ನು ನಾವು ಸಂಧಿಸಿದ್ವಿ. ಎಲ್ಲವೂ ಮುಗಿಸಿ 25ರಿಂದ 26ಕ್ಕೆ ಕಾಲಿಟ್ಟಿದ್ದೇವೆ. ಈ ವರ್ಷ ದೇವನ ಅನುಗ್ರಹದ ವರ್ಷ ಎಂಬುದಾಗಿ ಘೋಷಿಸಲ್ಪಟ್ಟಿದೆ. ಈ ವರ್ಷದಲ್ಲಿ ನಿಮ್ಮ ಜೀವಿತವನ್ನು ಒಂದು ಬದಲಾಯಿಸಿಕೊಡ್ರಿ. ಕಾರಣ ಏಕೆಂದರೆ ಈ 25ರಿಂದ 26ಗೆ ಬಂದಿದ್ದೇವೆ. 26ರಿಂದ 27ಗೆ ಎಷ್ಟು ಜನ ಇರ್ತಾರೋ ಗೊತ್ತಿಲ್ಲ, ಎಷ್ಟು ಜನ ಉಳಿತಿರೋ ಗೊತ್ತಿಲ್ಲ, ಎಷ್ಟು ಜನ ನಾವು ಈ ಲೋಕದಲ್ಲಿ ಜೀವಂತವಾಗಿರ್ತಾರೋ ಗೊತ್ತಿಲ್ಲ, ಏನು ಸಂಭವಿಸ್ತದೋ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ನೋಡ್ರಿ, ವಾರಗಳು ಸಂಭವಿಸ್ತಾ ಇದೆ. ಅಲ್ಲಲ್ಲಿ ವಾರಗಳು ಸಂಭವಿಸ್ತಾ ಕಾರಣ ಏಕೆಂದ್ರೆ ಪ್ರಾಫಸಿ ನೆರವೇರಬೇಕು. ಈ ಬೈಬಲ್ ಇರ್ತಕ್ಕಂಥ ಒಂದೊಂದು ಪ್ರಾಫಸಿಯು ನೆರವೇರಬೇಕು. ಅದಕ್ಕಾಗಿ ನೀವು ನಾನು ದೇವನ ವಾಕ್ಯವನ್ನು ಕೇಳುವಾಗ, ನಾವು ದೇವನಿಗೆ ಸಮರ್ಪಿಸಿಕೊಟ್ಟಾಗ ನಾನು ಪಾಪದ ಮಲಿನತೆಯಲ್ಲಿ ನಾನು ಜೀವಿಸಬಾರ್ದು. ನನ್ನಿಂದ ಅನೇಕ ಜನಕ್ಕೆ ಒಳ್ಳೇದಾಗಬೇಕು, ನನ್ನ ಕುಟುಂಬದಿಂದ ಅನೇಕ ಜನಕ್ಕೆ ಒಳ್ಳೇದಾಗಬೇಕು, ನನ್ನ ಪ್ರಾರ್ಥನೆಯಿಂದ ನನಗೂ ನನ್ನ ಕುಟುಂಬಕ್ಕೂ ಒಳ್ಳೇದಾಗಬೇಕು, ನನ್ನ ರಾಜ್ಯ ನನ್ನ ದೇಶಕ್ಕೆ ಒಳ್ಳೇದಾಗಬೇಕು. ಇದಕ್ಕಾಗಿ ನೀವು ಇವತ್ತು ಒಪ್ಪಿಸ್ಕೊಡ್ರಿ. ಆಗ ದೇವನ ಸರ್ವೇಶ್ವರನ ಪ್ರಸನ್ನತೆ ನಿಮ್ಮ ನಮ್ಮ ಮಧ್ಯದಲ್ಲಿ, ಆಗ ದೇವನ ಕೃಪೆ ನಮಗೆ ಹೇರಾಳವಾದಂಥ ಆಶೀರ್ವಾದ ಇರುತ್ತೆ. ನಿಮಗೆ ಬಂದಿರತಕ್ಕಂಥ ಅನೇಕ ಶೋಧನೆ, ಅನೇಕ ರೀತಿಯಾದಂಥ ಬರಲಿರುವಂಥ ಗೊತ್ತಿಲ್ಲ. ಇವತ್ತು ಹೀಗೆ, ನಾಳೆ ಯಾವ ರೋಗ ಬರ್ತದೋ ಗೊತ್ತಿಲ್ಲ, ಯಾವ ಸಾವು ಯಾವ ರೀತಿಯಲ್ಲಿ ಸಾವು ನೋವುಗಳು ಗೊತ್ತಿಲ್ಲ. ಅದಕ್ಕಾಗಿ ನಿಮ್ಮನ್ನೇ ಇವತ್ತು ದೇವನ ಸಂಪೂರ್ಣವಾದಂಥ ಆ ಕರ್ತನ ಕರಗಳಿಗೆ ಒಪ್ಪಿಸಿಕೊಡಿ. ಕರ್ತನೇ, ಈ ವರ್ಷದ ಪ್ರಥಮ ಈ ಪ್ರಾರ್ಥನಾ ಕೂಟದಲ್ಲಿ ನನ್ನನ್ನೇ ನಾನು ಬಿಟ್ಟು ಕೊಡ್ತಿದ್ದೇನೆ. ನನ್ನ ಮೂಲಕ ಅನೇಕ ಜನ ಮಾನಸಾಂತರ ಆಗಬೇಕು, ನನ್ನ ಮೂಲಕ ಅನೇಕ ಆತ್ಮಗಳು ನಿನ್ನ ಬಳಿಗೆ ಬರಬೇಕು. ನಮಗೆ ಬಟ್ಟೆ ಸೇರಿಸಿಡ್ತೀವಿ, ಆಸ್ತಿ ಸೇರಿಸಿಡ್ತೇವೆ, ಹಣ ಸೇರಿಸಿಡ್ತೇವೆ, ನಾನಾ ರೀತಿಯಲ್ಲಿ ಲೋಕದಲ್ಲಿ ಕದ್ದು ಮಾಡಿಯೋ ಏನೋ ಸುಳ್ಳು ಹೇಳಿಯೋ ಅನೇಕ ಆಸ್ತಿಯನ್ನು ಗಳಿಸ್ತೀವಿ. ಅದು ಶಾಶ್ವತ ಅಲ್ಲ.
ಲಿಸನ್, ಯಾವುದು ಶಾಶ್ವತ ಅಲ್ಲ ಲೋಕದಲ್ಲಿ. ನೀವು ಎಷ್ಟೇ ಆಸ್ತಿ ಮಾಡಿದ್ರು, ಎಷ್ಟೇ ಭವ್ಯವಾದ ಮನೆ ಕಟ್ಟಿದ್ರು ಅದು ಶಾಶ್ವತ ಅಲ್ಲ. ಶಾಶ್ವತವಾದಂಥ ಮನೆ ಪರಲೋಕದಲ್ಲಿ ಮಾತ್ರವೇ. ಸತ್ತಾಗ ಮಾತ್ರವೇ ಆ ಜಾಗಕ್ಕೆ ನೀವು ನಾನು ಹೋಗಬೇಕು. ಅದಕ್ಕಾಗಿ ನಿಮ್ಮನ್ನು ಬಿಟ್ಟುಕೊಡ್ರಿ. ನಿಮ್ಮ ಕುಟುಂಬದಲ್ಲಿ ನಿಮ್ಮಿಂದ ಅನೇಕರಿಗೆ ಒಳ್ಳೇದಾಗ, ನಿಮ್ಮಿಂದ ನಿಮ್ಮ ಮಕ್ಕಳಿಗೆ, ನಿಮ್ಮಿಂದ ನಿಮ್ಮ ಗಂಡನಿಗೆ, ನಿಮ್ಮಿಂದ ನಿಮ್ಮ ಹೆಂಡತಿಗೆ, ನಿಮ್ಮಿಂದ ನಿಮ್ಮ ತಂದೆ ತಾಯಿ, ತಂದೆ ತಾಯಿಯಿಂದ ನಿಮಗೂ ಹಾಗೂ ನಿಮ್ಮ ಪರಿಸರಕ್ಕೆ, ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಒಳ್ಳೇದಾಗಬೇಕು. ಕಣ್ಣುಗಳನ್ನು ಮುಚ್ಚೋಣ. ಸಂಪೂರ್ಣ ಕಣ್ಣುಗಳನ್ನು ಮುಚ್ಚಿ ನಮ್ಮನ್ನೇ ನಾವು ದೇವನಿಗೆ ಸಂಪೂರ್ಣ ಕಾಣಿಕೆಯಾಗಿ ಸಮರ್ಪಿಸಿಕೊಡ್ರಿ. ಕೈಗಳನ್ನು ಹಿಡ್ಕೊಡ್ರಿ ಅಕ್ಕಪಕ್ಕ. ಲೋಕಕ್ಕಾಗಿ ಈ ನಿಮಿಷದಲ್ಲಿ ಪ್ರಾರ್ಥಿಸೋಣ. ಲೋಕವು ನಾನಾ ರೀತಿಯಲ್ಲಿ ಪಾಪದಲ್ಲಿ ಇದೆ. ಈ ಪಾಪದ ಲೋಕ, ಈ ಪಾಪದ ಜನ, ನಾಶನಕ್ಕೆ ಹೋಗುವಂತ ಈ ಲೋಕ, ಶುದ್ಧವಾದಂಥ ದೇವನ ಪ್ರಸನ್ನತೆಯು ಲೋಕದ ಮೇಲೆ, ಪ್ರತಿಯೊಂದು ಸೃಷ್ಟಿ ದೇವನು ಮಾಡಿರ್ತಕ್ಕಂಥ ಮನುಷ್ಯನ ಮೇಲೆ, ಪ್ರಾಣಿ ಪಕ್ಷಿಗಳ ಮೇಲೆ, ಜಲಚರಗಳ ಮೇಲೆ, ಗಿಡ ಮರಗಳ ಮೇಲೆ ಹಾಗೂ ಪ್ರಕೃತಿಯ ಮೇಲೆ, ನಾವು ಹೋಗುವಂಥ ಬರುವಂಥ ರಸ್ತೆಗಳು, ನಾವು ಮಾಡುವಂಥ ಕೆಲಸ ಕಾರ್ಯಗಳು, ಮುಟ್ಟುವಂಥ ಒಂದೊಂದು ಪದಾರ್ಥಗಳು, ನಾವು ತಿನ್ನುವಂಥ ಒಂದೊಂದು ಆಹಾರ ಪದಾರ್ಥಗಳು, ಹಾಕುವಂಥ ಬಟ್ಟೆ ಹಾಗೂ ನಾವು ಮಾತನಾಡುವಂಥ ಒಂದೊಂದು ಮಾತುಗಳು ಎಲ್ಲವೂ ದೇವನ ಆಶೀರ್ವಾದದಲ್ಲಿ ಶುದ್ಧಪಡಿಸಿ ಎಂಬುದಾಗಿ ಕರ್ತನಿಗೆ ಬಿಟ್ಟುಕೊಡುತ್ತಾ ಈ ಗೀತೆಯೊಂದಿಗೆ ಕರ್ತನೇ ಈ ದಿನ ನನ್ನನ್ನು ಅನುಗ್ರಹಿಸು ಎಂಬುದಾಗಿ ನಿಮ್ಮನ್ನು ಬಿಟ್ಟುಕೊಡ್ರಿ. ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಕೆಟ್ಟತನವನ್ನ ಯೇಸು ಕ್ರಿಸ್ತನ ರಕ್ತದಲ್ಲಿ ಸುಟ್ಟು ಲಯವಾಗಿ ಹೋಗಲಿ. ಪರಲೋಕದ ಅಗ್ನಿಯೊಂದಿಗೆ ನಮ್ಮನ್ನು ದಹಿಸಿ ಎಂಬುದಾಗಿ ಕೇಳಿಕೊಳ್ಳುತ್ತಾ ಈ ಗೀತೆಯೊಂದಿಗೆ ನಾವೆಲ್ಲರೂ ಸೇರಿ ಕರ್ತನನ್ನ ಕಣ್ಣುಗಳನ್ನು ಮುಚ್ಚುತ್ತಾ ನಿಮ್ಮ ಅಕ್ಕಪಕ್ಕದ ಕೈ ಹಿಡಿದಂತ ವ್ಯಕ್ತಿಗಳಿಗಾಗಿ, ನಿನ್ನ ಶತ್ರು ಆಗಿರ್ಬೋದು, ನಿನ್ನ ವ್ಯಕ್ತಿತ್ವಕ್ಕೆ ಹಾಳು ಮಾಡಿರ್ತಕ್ಕಂಥ, ಭಂಗ ತಂದಿರ್ತಕ್ಕಂಥ ನಾನಾ ರೀತಿಯ ನಿನ್ನ ಕುಟುಂಬಕ್ಕೆ ಕೆಟ್ಟದನ್ನ ಮಾಡಿರುವಂತ, ಕೆಟ್ಟ ಹೆಸರನ್ನ ಮಾಡಿರುವಂತ, ನಿನ್ನ ಹೆಸರನ್ನ ಹಾಳು ಮಾಡಿರ್ತಂಥ ವ್ಯಕ್ತಿ ಆಗಿರ್ಬೋದು. ನಾವು ಅನೇಕರನ್ನ ನಾನಾ ರೀತಿಯಲ್ಲಿ ದುಃಖಪಡಿಸಿರ್ಬೋದು, ನಾನಾ ರೀತಿಯಲ್ಲಿ ಕ್ಷಮಿಸದೆ ವೈರಾಗ್ಯ ಅಗೆತನದಲ್ಲಿ ಇರಬಹುದು. ನನ್ನ ಶತ್ರು ಯಾರೇ ಆಗಿದ್ದರು ನಾನು ಅವರನ್ನ ಈ ನಿಮಿಷ ಪ್ರಾರ್ಥನೆಯೊಂದಿಗೆ ಕ್ಷಮಿಸ್ತೇನೆ. ಅವರನ್ನು ಯಾವ ಕಾರಣಕ್ಕೂ ನಾನು ನೋಯಿಸುವುದಿಲ್ಲ. ಅವರಲ್ಲಿ ನಾನು ನನ್ನ ದೇವನನ್ನ ಕಾಣ್ತೇನೆ ಎಂಬುದಾಗಿ, ಯೇಸು ಕ್ರಿಸ್ತನನ್ನ ನಾನು ಅವರಲ್ಲಿ ಕಾಣ್ತೇನೆ ಎಂಬುದಾಗಿ ಒಪ್ಪಿಸಿಕೊಡಿ. ಈ ರಾತ್ರಿ ನಮ್ಮೆಲ್ಲರನ್ನ ದೇವನ ಅನುಗ್ರಹಿಸಲಿ. ಹಿಡಿದಂತ ಕೈ ಯಾರೆಲ್ಲ ಕೈ ಹಿಡಿದಿದ್ದೀರಿ ಪಕ್ಕ ಪಕ್ಕ, ಇದು ಅನೇಕ ಜನಾಂಗಕ್ಕಾಗಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಈ ಲೋಕದಲ್ಲಿ ಪ್ರತಿಯೊಂದು ವ್ಯಕ್ತಿಗಳಿಗಾಗಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಆ ಪ್ರಾರ್ಥನೆಯನ್ನ ಪರಲೋಕದ ತಂದೆ ನಮ್ಮೆಲ್ಲರನ್ನ ಆಶೀರ್ವದಿಸುವಂತ ತಂದೆ, ಈ ರಾತ್ರಿ ನಮ್ಮೆಲ್ಲರನ್ನು ಅನುಗ್ರಹಿಸುವಂತ ದೇವನು, ನಮ್ಮೆಲ್ಲರನ್ನ ಪರಲೋಕದ ದ್ವಾರವನ್ನು ತೆರೆದು ನನ್ನನ್ನು ಅನುಗ್ರಹಿಸ್ತೇನೆ ಎಂಬುದಾಗಿ ಹೇಳಿದಂತ ವ್ಯಕ್ತಿ, ಆ ದೈವತ್ವದ ವಾಕ್ಯ ನಮ್ಮಲ್ಲಿ ನೆರವೇರಲಿ ಎಂಬುದಾಗಿ ಕಣ್ಣುಗಳನ್ನು ಮುಚ್ಚಿ ನಿಮ್ಮ ಅಕ್ಕಪಕ್ಕದವರಿಗಾಗಿ ಪ್ರಾರ್ಥಿಸ್ರಿ.
ಅಕ್ಕಪಕ್ಕ ಕೈ ಹಿಡ್ಕೊಳ್ರಿ. ನೀವೇನನ್ನ ಕೇಳ್ತಿರೋ ಸ್ವಾಮಿ ಅದನ್ನ ನೆರವೇರಿಸಲಿಕ್ಕಿದ್ದಾರೆ. ನೀವೇನನ್ನ ಬಿಡ್ಲಿಕ್ಕಿದ್ದೀರೋ, ಕೆಟ್ಟದನ್ನ ನೀವು ಬಿಡ್ಲಿಕ್ಕಿರುವಾಗ ಆ ಕೆಟ್ಟದು ನಿಮ್ಮಿಂದ ತೆಗೆದುಹಾಕುವುದಕ್ಕಾಗಿ ಸ್ವಾಮಿ ನಿಮ್ಮ ಮುಂದೆ ಇದ್ದಾರೆ. ಈ ರಾತ್ರಿ ಪ್ರತಿಯೊಬ್ಬರನ್ನ ದೇವನ ಅನುಗ್ರಹಿಸುವಾಗ ನೀವು ಹೃದಯದ ಅಂತರಾಳದೊಂದಿಗೆ ಕರ್ತನಲ್ಲಿ ತೀರ್ಮಾನ ಮಾಡಿ ಇವತ್ತು ನಿಮ್ಮ ಕತ್ತಲೆಯ ಬದುಕಿಗೆ ಒಂದು ಬೆಳಕನ್ನ ಕೊಡುವಂತ ದೇವನು ನಿಮ್ಮನ್ನು ಆಶೀರ್ವದಿಸಲಿಕ್ಕಿದ್ದಾರೆ. ಪ್ರಾರ್ಥಿಸೋಣ. ಪರಿಶುದ್ಧ ದೇವನೇ, ಇದೋ ನಮ್ಮ ಎಲ್ಲ ಈ ಸಮುದಾಯವನ್ನ ನೀನು ಆಶೀರ್ವದಿಸು ಕರ್ತನೆ. ನಿನ್ನ ಪರಿಶುದ್ಧ ರಕ್ತ ಇಲ್ಲಿ ಚೆಲ್ಲಲ್ಪಡಲಿ ಕರ್ತನೆ. ಇದೋ ನಮ್ಮ ಈ ಪರಿಶುದ್ಧವಾದ ಧರ್ಮ ಸಭೆಯನ್ನು ಆಶೀರ್ವದಿಸು ಕರ್ತನೆ. ಇದೋ ನಮ್ಮ ಎಲ್ಲಾ ಕಾರ್ಯಗಳನ್ನ ನಿನ್ನ ಪರಿಶುದ್ಧ ಕರಕ್ಕೆ ಬಿಟ್ಟುಕೊಡುತ್ತಿದ್ದೇವೆ ಸ್ವಾಮಿ. ಪ್ರತಿಯೊಬ್ಬರಲ್ಲೂ ನಿನ್ನ ಪರಿಶುದ್ಧ ಪ್ರಸನ್ನತೆ ಇಳಿದು ಬಂದದಕ್ಕಾಗಿ ನಿನಗೆ ಸ್ತೋತ್ರ ಕರ್ತನೆ. ಕರ್ತನೆ, ಇಲ್ಲಿರುವಂತ ಎಲ್ಲಾ ಜನರನ್ನು ಆಶೀರ್ವದಿಸು. ಪ್ರತಿಯೊಬ್ಬರನ್ನ ನಿನ್ನ ಪರಿಶುದ್ಧ ಹೃದಯಕ್ಕೆ ಸಮರ್ಪಿಸಿ ಪ್ರಾರ್ಥಿಸುವಾಗ ಒಬ್ಬೊಬ್ಬರಿಗೂ ಬಿಡುಗಡೆಯನ್ನು ಅನುಗ್ರಹಿಸು ಕರ್ತನೆ. ಎಲ್ಲ ಪೈಶಾಚಿಕ ಕಾರ್ಯಗಳಿಂದ ಬಿಡುಗಡೆ ಆಗಲಿ, ಮಾಟ ಮಂತ್ರಗಳಿಂದ ಬಿಡುಗಡೆ ಆಗಲಿ, ಅನೈತಿಕ ಸಂಬಂಧಗಳಿಂದ ಬಿಡುಗಡೆ ಆಗಲಿ, ಶಾರೀರಿಕ ದುರಿಚ್ಛೆಯ ಪಾಪದಿಂದ ಬಿಡುಗಡೆ ಆಗಲಿ. ಓದಿದಂತ ಒಳ್ಳೆಯ ಮಕ್ಕಳಿಗೆ ಕೆಲಸವನ್ನು ಅನುಗ್ರಹಿಸಿ ಕರ್ತನೆ. ಓದುವಂತ ಮಕ್ಕಳನ್ನು ಆಶೀರ್ವದಿಸು. ಮನೆ ಇಲ್ಲದಂತ ಮಕ್ಕಳಿಗೆ ಮನೆಯನ್ನು ಅನುಗ್ರಹಿಸು ಕರ್ತನೆ. ಇದು ಕೇಸು ನಡೆಯುವಂತ ವ್ಯಾಜ್ಯದಲ್ಲಿರುವಂತ ಕೋರ್ಟಲ್ಲಿರುವಂತ ಅನ್ಯಾಯದ ಕೇಸುಗಳು ಯೇಸು ಕ್ರಿಸ್ತನ ನಾಮದಲ್ಲಿ ಸಂಪೂರ್ಣ ಬಿಡುಗಡೆ ಆಗಲಿ ಕರ್ತನೆ. ಇದು ನ್ಯಾಯವನ್ನು ಕೊಡುವಂತ ದೇವನೇ ನ್ಯಾಯವನ್ನು ಅನುಗ್ರಹಿಸು ಕರ್ತನೆ. ಕುಟುಂಬಗಳಲ್ಲಿ ನ್ಯಾಯವನ್ನು ಅನುಗ್ರಹಿಸು, ಸಮಾಧಾನವನ್ನು ಅನುಗ್ರಹಿಸು, ನಿನ್ನ ಪ್ರೀತಿಯನ್ನು ಅನುಗ್ರಹಿಸು. ಎಲ್ಲಾ ರೋಗಗಳಿಂದ ನಮ್ಮೆಲ್ಲರನ್ನ ಬಿಡುಗಡೆ ಮಾಡು ಕರ್ತನೆ. ಎಲ್ಲ ಅಸ್ವಸ್ಥತೆಯಿಂದ ಬಿಡುಗಡೆ ಮಾಡು, ಶೋಧನೆಯಿಂದ ಬಿಡುಗಡೆ ಮಾಡು. ನಿನ್ನಲ್ಲಿ ಅಪನಂಬಿಕೆ ಇಟ್ಟಿರ್ತಕ್ಕಂಥ ನಮ್ಮೆಲ್ಲ ಕೆಟ್ಟ ಸ್ವಭಾವದಿಂದ ಈ ಕ್ಷಣ ಬಿಡುಗಡೆಯನ್ನು ಅನುಗ್ರಹಿಸು. ಯೇಸು ಕ್ರಿಸ್ತನೇ ರಕ್ಷಕ ಎಂಬುದಾಗಿ ನಂಬುವಂತ ಕೃಪಾ ವರವನ್ನು ಅನುಗ್ರಹಿಸು ಕರ್ತನೆ. ನಾವೆಲ್ಲರೂ ಸತ್ಯದ ಪರವಾಗಿ ಜೀವಿಸುವಂತ ಕೃಪೆಯನ್ನು ಅನುಗ್ರಹಿಸು. ನಾವು ಬಲಹೀನತೆಯಿಂದ ಬಿಡುಗಡೆ ಮಾಡು. ಎಲ್ಲ ನಮ್ಮ ಎಲ್ಲಾ ಪ್ರಾರ್ಥನೆಗೆ ಸದುತ್ತರವನ್ನು ದಯಪಾಲಿಸು ಕರ್ತನೆ. ನಮ್ಮಿಂದ ಅನೇಕ ಜನರು ಉದ್ಧರಿಸುವಂತ ಕೃಪೆಯನ್ನು ನಮಗೆ ಅನುಗ್ರಹಿಸು. ನಮ್ಮ ಊರನ್ನು ಆಶೀರ್ವದಿಸು, ನಮ್ಮ ಭವನಗಳನ್ನು ಆಶೀರ್ವದಿಸು, ನಾವು ಹೋಗುವಂತ ಪ್ರದೇಶಗಳನ್ನು ಆಶೀರ್ವದಿಸು. ನಾವು ಯಾರಿಗೆಲ್ಲ ಪ್ರಾರ್ಥಿಸ್ತೀವೋ ಅವರೆಲ್ಲರಿಗೂ ನಿನ್ನ ಕೃಪಾಶೀರ್ವಾದವನ್ನು ಅನುಗ್ರಹಿಸು. ಎಲ್ಲ ವಿಗ್ರಹಾರಾಧನೆಗಳಿಂದ ನಮಗೆ ಬೇರ್ಪಡಿಸು ಕರ್ತನೆ.
ಕೆಟ್ಟ ನಡತೆ, ಕೆಟ್ಟ ಆಲೋಚನೆ, ಇದು ಆಕಸ್ಮಿಕ ಸಂಭವಿಸುವಂತ ಸಾವು ನೋವುಗಳಿಂದ ನಮ್ಮನ್ನ ಬೇರ್ಪಡಿಸು ಕರ್ತನೆ. ಮಾಟ ಮಂತ್ರದ ಶಕ್ತಿಗಳು ನಮಗೆ ಮುಟ್ಟದಂತೆ ಕಾಪಾಡು. ಎಲ್ಲ ಪೈಶಾಚಿಕ ಕಾರ್ಯಗಳು ಭಯದಿಂದ ನಮ್ಮನ್ನ ಬೇರ್ಪಡಿಸು ಕರ್ತನೆ. ಧೈರ್ಯದ ಆತ್ಮವನ್ನು ಕರುಣಿಸು. ನಾವು ಪ್ರಾರ್ಥನೆ ಮಾಡುವಾಗ ನಿನ್ನ ಪ್ರಸನ್ನತೆಯೊಂದಿಗೆ ನಾವೆಲ್ಲವನ್ನು ಅನುಭವಿಸುವಂತ ನಿನ್ನ ವರದಾನದೊಂದಿಗೆ ನಮ್ಮನ್ನು ಮುನ್ನಡೆಸು. ಸಾಲದಿಂದ ಬಿಡುಗಡೆ ಮಾಡು, ಹಣದ ಐಶ್ವರ್ಯವನ್ನು ಕರುಣಿಸು. ನಿನ್ನ ವಾಗ್ದಾನದೊಂದಿಗೆ ನಾವು ಜೀವಿಸುವಂತ ಕೃಪೆಯನ್ನು ಕರುಣಿಸು. ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಮ್ಮೆಲ್ಲರನ್ನ, ನಮ್ಮ ಕುಟುಂಬಗಳನ್ನ, ನಮ್ಮ ರಾಜ್ಯ, ನಮ್ಮ ದೇಶವನ್ನ, ಪ್ರತಿಯೊಂದು ಮಾನವನನ್ನು ಒಪ್ಪಿಸುತ್ತಾ ಬೇಡಿದ್ದನ್ನ ಪ್ರಭು ಯೇಸುವಿನ ನಾಮದಲ್ಲಿ ಪಡೆದಿದ್ದೇವೆ ಎಂಬುದಾಗಿ ನಂಬಿ ಪ್ರಾರ್ಥಿಸಿದ್ದೇವೆ. ಜೀವದ ಒಡೆಯನೇ, ಜೀವದ ಒಡೆಯನೇ, ಜೀವದ ಒಡೆಯನೇ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೊಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿ. ಪರಿಶುದ್ಧ ದೇವನೇ, ಜೀವದ ಒಡೆಯನೇ, ಇಂದು ನಾವೆಲ್ಲರೂ ಸೇರಿ ಪ್ರಾರ್ಥಿಸಿದ್ದೇವೆ. ನಾಳೆ ನಾವು ಪ್ರಾರ್ಥಿಸುತ್ತೇವೋ ಇಲ್ಲವೋ ತಿಳಿಯದು. ನಮ್ಮ ಆಯುಷ್ಯದಲ್ಲಿ ಇದು ಕಡೆಯ ದಿನ, ಕಡೆ ರಾತ್ರಿ ಆಗಿರಬಹುದು. ಈ ದೇಹದಿಂದ ಆತ್ಮ ಕಳಚಿ ಹೋದಲ್ಲಿ ನಮ್ಮೆಲ್ಲರನ್ನ ಸ್ವರ್ಗೀಯ ಸಾಮ್ರಾಜ್ಯಕ್ಕೆ ಹಕ್ಕು ಬಾಧ್ಯಸ್ಥರನ್ನಾಗಿ ಮಾಡಿರಿ. ಪುತ್ರರೊಡಗೂಡಿ ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ. ನಮ್ಮ ಸರ್ವೇಶ್ವರ ಪಿತನ, ಸುತನ, ಪರಿಶುದ್ಧ ಆತ್ಮನ ನಾಮದಲ್ಲಿ ಆಮೆನ್.